ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಮಲ್ಲಿ ಜೈದೇವ್ ಕೆಟ್ಟಾಗ ಬದಲ ಈ ಕಡೆ ಜೈದೇವ್ ಅಂತೂ ಸಿಡಿದೆದ್ದು ಇಲ್ಲಿ ಮಲ್ಲಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ಸನ್ನದ್ಧರಾಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಗೌತಮ್ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. Because ಇಲ್ಲಿ ಗೌತಮ್ ಕಾರ್ ಕಳ್ಳತನವಾಗಿದೆ, ಹಾಗಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಮುಂದಾಗ್ತಾರೆ. ಆದರೆ ಅಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಕ್ಕಂಥ ಮಾತು ನಿಜವಾಗ್ಲೂ ಕೂಡ ಗೌತಮ್ ಕುಸಿದು ಹೋಗುವ ಹಾಗೆ ಮಾಡುತ್ತೆ. ಎರಡು ದಿನದಲ್ಲಿ ಗಾಡಿ ಸಿಗಬೇಕಾಗತ್ತೆ, ಇಲ್ಲ ಅಂದರೆ ಎಲ್ಲ ಪಾರ್ಟ್ಸ್ನ ತೆಗೆದು ಹಾಕಿ ಮಾರಾಟ ಮಾಡ್ತಾರೆ, ನಿಮ್ಮ ಗಾಡಿ ಯಾವುದೇ ಕಾರಣಕ್ಕೂ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಗೌತಮ್ ಎಮೋಷ್ನಲ್ ಆಗ್ತಾರೆ. Because ಆ ಒಂದು ಕಾರಿನಲ್ಲಿ ಅವ್ರಿಗೆ ಅಷ್ಟು ಎಮೋಷನ್ಸ್ ಇದೆ ಅಂತ ಬೇಕಾದಷ್ಟು ಕಾರನ್ನು ತೆಗೆದುಕೋಬಹುದು ಗೌತಮ್. ಬಟ್ ಆದರೂ ಕೂಡ ಆ ಕಾರಿನ ಮೇಲೆ ಇರ್ತಕ್ಕಂಥ ಒಲವು ಯಾಕೆ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ರೈಸ್ ಆಗುತ್ತೆ. ಆದರೆ ಇಲ್ಲಿ ಭೂಮಿಗೆ ತುಂಬ ಚೆನ್ನಾಗಿ ಗೊತ್ತದೆ, ತನ್ನ ಗಂಡ ಅದರಲ್ಲಿ ಏನೋ ಎಮೋಷನ್ಸ್ ಇಟ್ಕೊಂಡಿದ್ದಾರೆ, ಅವರಿಗೆ ಸಂಬಂಧಪಟ್ಟಾಗೆ ಏನೋ ಇದೆ ಅದರಲ್ಲಿ, ಅದೇ ಕಾರಣಕ್ಕೆ ಅವರು ಅಷ್ಟು ಫೀಲ್ ಆಗ್ತಿದ್ದಾರೆ. ಖಂಡಿತವಾಗ್ಲೂ ಆ ಕಾರನ್ನ ಹುಡುಕಿ ಕೊಡಲೇಬೇಕು ನನ್ನ ಗಂಡಂಗೆ, ಅವರನ್ನ ನೋವಲ್ಲಿ ನೋಡೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಭೂಮಿ ಡಿಸೈಡ್ ಮಾಡ್ತಿದ್ದಾರೆ. ಹೇಗಾದ್ರೂ ಮಾಡಿ ಕಾರನ್ನ ಪತ್ತೆ ಹಚ್ಚಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಇಬ್ರು ಮಕ್ಕಳು ಕೂಡ ಸಾಥ್ ಕೊಡ್ತಿದ್ದಾರೆ. ಆ ಕಡೆ ಗೌತಮ್ ತನ್ನ ಕಾರಿನಲ್ಲಿ ಇದ್ದಂತ ಆ ಒಂದು ಎಮೋಷನಲ್ ಬಾಂಡ್ನ ನೆನಪು ಮಾಡಿಕೊಂಡು ತುಂಬಾನೇ ಸಂಕಟ ಅನುಭವಿಸ್ತಿದ್ದಾರೆ. ಮಗಳು ಮಿಂಚುಗೂ ನೋಡೋಕ್ಕಾಗ್ತಿಲ್ಲ ಅದನ್ನ. ಹಾಗಾಗಿ ಭೂಮಿ ಜೊತೆ ಸೇರ್ಕೊಂಡು ತನ್ನ ಅಪ್ಪನಿಗೆ ಕಾರನ್ನ ಮತ್ತೆ ವಾಪಸ್ ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾಳೆ. ಇದು ಎಲ್ಲದರ ನಡುವೆ ಇಲ್ಲಿ ಮಲ್ಲಿ ವಿರುದ್ಧವಾಗಿ ದೊಡ್ಡ ಸಂಚನ್ನೆ ಮಾಡಿಬಿಟ್ಟಿದ್ದಾರೆ ಜೈದೇವ್. ತನ್ನ ಪಿ ಎ ಸುನೀಲನ್ನ ಯೂಸ್ ಮಾಡಿಕೊಂಡು ಮಲ್ಲಿ ಹಿಂದೆ ಬಿಟ್ಟು ಮಲ್ಲಿಯನ್ನ ಕೆಟ್ಟಾಗೆ ಬೀಳಿಸಿ ಮಲ್ಲಿಗೆ ಅವಮಾನ ಮಾಡಬೇಕು, ಆಕೆಯನ್ನ ಸೊಸೈಟಿಲಿ ಹಿಗ್ಗಾಮುಗ್ಗ ತಣಿಸೋ ರೀತಿ ಮಾಡಬೇಕು ಅನ್ನೋದು ಜೈದೇವ್ ಉದ್ದೇಶವಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮಲ್ಲಿ ಹಿಂದೆ ಸುನೀಲನನ್ನ ಪ್ರೀತಿಸು, ನಿನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೋ ಅಂತ ಹೇಳಿ ಜೈದೇವ್ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಸುನೀಲ ಕೂಡ ಆಕೆಯನ್ನ ಪ್ರೀತಿಸೋ ಬರದಲ್ಲಿ ಮುಂದಾಗಿದ್ದಾನೆ. ಅದಕ್ಕೂ ಮುನ್ನಾನೆ ಜೈದೇವ್ ಹೇಳೋಕ್ಕೂ ಮುನ್ನಾನೆ ಇಲ್ಲಿ ಸುನೀಲ್ಗೆ ಆಕೆ ಮೇಲೆ ಲವ್ ಆಗಿತ್ತು. ಮಲ್ಲಿ ಮೇಲೆ ಶಾನೆ ಲವ್ ಆಗಿರ್ತಕ್ಕಂಥ ಸುನೀಲ ಹೇಗೂ ಬಾಸ್ ಹೇಳಿದಾರೆ, ನಾಟಕ ಮಾಡೋದ್ರ ಬದಲು ನಿಜವಾಗ್ಲೇ ಒಲಿಸ್ಕೊಳ್ಳೋಣ, ನಿಜವಾಗ್ಲೇ ಮಲ್ಲಿನ ತನ್ನ ತೆಕ್ಕೆಗೆ ಬೀಳಿಸ್ಕೋಬೇಕು ಅಂತ ಹೇಳಿ ನಿಜಕ್ಕೂ ಆತ ಅಂದ್ರೆ ಸುನೀಲ ಪ್ರಯತ್ನ ಮಾಡ್ತಿದ್ದಾನೆ.
ಅಂತ ಹೇಳಿ ನಿಜಕ್ಕೂ.
Because ಅವನಿಗೆ ತನಗಿಂತ ದೊಡ್ಡವ್ರನ್ನೇ ಪ್ರೀತಿ ಮಾಡಬೇಕು ಅನ್ನೋ ಆಸೆ, ತನಗಿಂತ ದೊಡ್ಡವ್ರನ್ನೇ ಬಹಳ ಸಂಗಾತಿಯಾಗಿ ಪಡ್ಕೋಬೇಕು ಅನ್ನೋ ಆಸೆ. ಯಾಕಂದ್ರೆ ತಾನೇನು ಚೈಲ್ಡು, ನಂದೇ ರೀತಿ ಚೈಲ್ಡ್ನ ಮದುವೆ ಆಗಿದ್ರೆ ಬದುಕು ಅಡ್ಡಾದಿಡ್ಡಿ ಹೋಗ್ಬಿಡತ್ತೆ. ಬದುಕು ಸರಿಯಾದ ದಿಕ್ಕಲ್ಲಿ ಹೋಗಬೇಕು ಅಂದ್ರೆ ತನಗಿಂತ ಮೆಚೂರ್ಡ್ ಹುಡುಗಿನ ಮದುವೆ ಆಗಬೇಕು. ಹಾಗಾಗಿ ನಾನು ನನಗಿಂತ ದೊಡ್ಡವ್ರನ್ನೇ ಇಷ್ಟಪಡ್ತೀನಿ, ಅವರನ್ನೇ ಲವ್ ಮಾಡಿ ಮದುವೆ ಆಗ್ತೀನಿ ಅನ್ಕೊಂಡಿದ್ರು. ಅದೇ ರೀತಿಯಾಗಿ ಮಲ್ಲಿ ಮೇಲೆ ಲವ್ ಆಯಿತು. ಅದಕ್ಕೆ ಸರಿಯಾಗಿ ಜೈದೇವ್ ಕೂಡ ಮಲ್ಲಿಯನ್ನ ಪ್ರೀತಿ ಬಲಿಯಲ್ಲಿ ಬೀಳಿಸು ಅಂತ ಹೇಳಿದ್ರು. ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಸುನೀಲ್ ಮಲ್ಲಿಯನ್ನ ಬೀಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಬಟ್ ಮಲ್ಲಿ ಅಂತೂ ಯಾವುದೇ ರೀತಿಯಲ್ಲೂ ಕೂಡ ಅವನ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ತಾನೇ ರೌಡಿಗಳನ್ನ ಕೂಡ ಬಿಟ್ಟು ಪ್ರಯತ್ನ ಪಡ್ತಾರೆ. ಇದರ ನಡುವೆ ಮಲ್ಲಿಗೆ ಮದುವೆ ಆಗಿದೆ ಅನ್ನೋ ವಿಷಯ ಸುನೀಲ್ಗೆ ಗೊತ್ತಾಗಿದೆ. ತಡ ಬೇಡಪ್ಪ ಬೇಡ ಮದುವೆ ಆಗಿರೋರ್ ಸಹವಾಸ ಅಂತ ಹೇಳಿ ಹಿಂದೆ ಸರಿತಾರೆ. ಜೈದೇವ್ ಹತ್ರ ಬಂದು ಕೂಡ ಹೇಳ್ತಾರೆ, ನೀನ್ ಮದುವೆ ಆಗಿದೆ ಅಂತ ಸುಮ್ಮನೆ ಆದ್ರೆ ಹೇಗೆ, ಮದುವೆ ಆಗಿದ್ರೆ ಗಂಡ ಜೊತೆಲಿರ್ಬೇಕಿತ್ತು, ಗಂಡ ಜೊತೆಲಿಲ್ವಾ, ಅವನಿಗೆ ಮದುವೆ ಆಗಿದೆಯೋ ಡಿವೋರ್ಸ್ ಆಗಿದೆಯೋ ಯಾರು ಗೊತ್ತು, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ, ನಿನ್ನ ಪಾಡಿಗೆ ನೀನು ಅವಳನ್ನು ಕೆಟ್ಟಾಗೆ ಬೀಳಿಸ್ಕೋ, ಇಲ್ಲ ಅಂದರೆ ಖಂಡಿತ ನಾನು ಬೇರೆಯವ್ರನ್ನ ನೋಡಬೇಕಾಗತ್ತೆ, ಜಸ್ಟ್ ನೀನು ಮಾತಲ್ಲಷ್ಟೇ ಮಾತಾಡೋದು, ಕೈಯಲ್ಲಿ ಏನೂ ಆಗಲ್ಲ ಅನ್ನೋ ವಿಷಯ ಗೊತ್ತಾಯಿತು ನನಗೆ ಅಂತ ಜೈದೇವ್ ಹೇಳಿದ ತಕ್ಷಣ ಇಲ್ಲ ಬಾಸು ನಾನೇ ಮಾಡ್ತೀನಿ, ಜಸ್ಟ್ ಸುಮ್ಮನೆ ಹೇಳ್ದೆ ಅಷ್ಟೇ ಅಂತ ಹೇಳ್ತಾನೆ. ಈ ಕಡೆ ಮಲ್ಲಿನ ಸಾಕಷ್ಟು ರೀತಿಯಲ್ಲಿ ಬಲೆಗೆ ಬೀಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ಇದ್ದಾನೆ ಮಾಡ್ತಾನೆ ಇದ್ದಾನೆ. ಪ್ರತಿದಿನ ಅವನು ಮಾಡ್ತಿರ್ತಕ್ಕಂಥ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗ್ತದೆ. ಅದೇ ಕಾರಣಕ್ಕೆ ಮತ್ತೆ ಜೈದೇವ್ ಹತ್ರ ಬಂದು ಆಕೆಯನ್ನು ಬೀಳಿಸ್ಕೊಳ್ಳೋದು ತುಂಬ ಕಷ್ಟ, ಅದು ತುಂಬ ಸ್ಟ್ರಾಂಗ್ ಆಂಟಿ, ಎಷ್ಟು ಕಷ್ಟ ಆಗುತ್ತಾ ಬೀಳಿಸ್ಕೊಳ್ಳೋದು, ಅದು ಆಗದೇ ಇಲ್ಲ ಅಂತ ಅನ್ಸುತ್ತೆ ಸರ್ ಅಂತ ಹೇಳಿದಾಗ ಹಳ್ಳಿಗಾಡಿನ ಹೆಣ್ಮಗಳು ಆಕೆ ಅಂದ ಮೇಲೆ ಅಷ್ಟು ಸ್ಟ್ರಾಂಗ್ ಇಲ್ಲದೆ ಇರ್ತಾಳ, ನಿನ್ನ ಈ ಡಿಂಚಿಕ್ಗೆಲ್ಲ ಆಕೆ ಬಗ್ಗೋಳಲ್ಲ, ಸರಳತೆ ತುಂಬ ಸಿಂಪಲ್ ಆಗಿರಬೇಕು, ತುಂಬ ಸಾದಾ ಸೀದಾ ಇರಬೇಕು, ಆ ರೀತಿ ಇದ್ದಾಗ ಮಾತ್ರ ಆಕೆ ನಿನ್ನ ಬಲಿಗೆ ಬೀಳುವುದಕ್ಕೆ ಸಾಧ್ಯ, ಮೊದಲು ಆ ರೀತಿ ಇರುವಂತ ಹೇಳಿ ಟಿಪ್ಸ್ ಕೂಡ ಕೊಡ್ತಾರೆ ಜೈದೇವ್. ಪಾಪ ಇನ್ನೂ ಕೂಡ ಗೊತ್ತೇ ಇಲ್ಲ ಸುನೀಲಂಗೆ ಮಲ್ಲಿ ಗಂಡ ಬೇರೆ ಯಾರೂ ಅಲ್ಲ ನಮ್ಮ ಬಾಸು ಜೈದೇವು ಅನ್ನೋದು. ಜೈದೇವ್ಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು, ಈ ವಿಷಯ ಗೊತ್ತಾದರೆ ಇವನಂತೂ ಥಂಡ ಹೊಡಿತಾನೆ ಅಂತ. ಹಾಗಾಗಿ ಜೈದೇವ್ ಕೂಡ ಆ ವಿಷಯವನ್ನ ಇನ್ನೂ ಕೂಡ ಹೇಳಿಲ್ಲ. ಇತ್ತ ಕಡೆ ಮಲ್ಲಿನ ಮತ್ತೆ ಮಾತಾಡ್ಸೋಕೆ ಹುಡುಗ ಹೋದಾಗ ಮಲ್ಲಿ ಕೋಪ ಮಾಡ್ಕೊಂಡು ಹೋಗ್ತಿರ್ತಾರೆ. ಕತ್ತಲಾಗಿರುತ್ತೆ, ರೌಡಿಗಳು ಮಲ್ಲಿಯನ್ನ ಅಟ್ಯಾಕ್ ಮಾಡ್ತಾರೆ. ಮಲ್ಲಿನ ಅಟ್ಯಾಕ್ ಮಾಡಿದ್ದೆ ಆ ಸುನೀಲನೇ ಬಂದು ಮಲ್ಲಿಯನ್ನ ಕಾಪಾಡ್ತಾರೆ. ರೌಡಿಗಳ ಜೊತೆ ಹಿಗ್ಗಾಮುಗ್ಗ ಬಾರಿಸಿ ಸರಿಯಾಗಿ ಪೆಟ್ಟನ್ನ ಕೊಟ್ಟು ತುಂಬ ಕಿಲಾಡಿತನದಲ್ಲಿ ಅವ್ರ ಜೊತೆ ಫೈಟ್ ಮಾಡಿ ಮಲ್ಲಿಯನ್ನ ಕಾಪಾಡಿ ಬರ್ತಾರೆ. ನಾನು ಹೇಳಿದೆ ಅಲ್ವಾ ಮೇಡಮ್, ಕತ್ಲಾಗಿದೆ, ಒಬ್ಬಂಟಿ ಹುಡುಗಿ ಹೋಗೋದು ಸರಿ ಕಾಣಿಸೋದಿಲ್ಲ ಅಂತ, ನೋಡಿದ್ರೆ ಏನಾಯಿತು ಅಂತ ಅಂದಾಗ, ಏನೋ ನೀನೇ ಬಿಟ್ಟಿದ್ಯಾ ಈ ರೌಡಿಗಳನ್ನ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈ ರೀತಿ ಹುಡುಗಿರ ಮುಂದೆ ರೌಡಿಗಳು ಬಿಡೋದು, ಇರು ಅಂತ ಅನ್ನಿಸ್ಕೊಳ್ಳೋದು, ನಮ್ಮನ್ನ ನಿಮ್ಮ ಪ್ರೀತಿ ಬಲಿಯಲ್ಲಿ ಬೀಳಿಸ್ಕೊಳ್ಳೋದು ಇದೇ ಅಲ್ವಾ ನಿನ್ನ ಐಡಿಯಾ ಅಂತ ಮಲ್ಲಿ ನೇರವಾಗೇ ಹೇಳ್ಬಿಡ್ತಾರೆ. ಅದಕ್ಕೆ ಇಲ್ಲಿ ಸುನೀಲ ಎಲ್ಲ ಮೇಡಮ್ ಏನು ಮಾತಾಡ್ತಿದ್ರ ನೀವು, ಆ ರೀತಿ ಏನೂ ಇಲ್ಲ, ನಿಜವಾಗಿ ಹೆಲ್ಪ್ ಮಾಡಿದ್ರೆ thanks ಹೇಳಬೇಕು, ಅದನ್ನ ಬಿಟ್ಟು ಈ ರೀತಿ ಕಮೆಂಟ್ ಪಾಸ್ ಮಾಡ್ತಿದ್ರಲ್ಲ ಮೇಡಮ್ ಅಂತ ಹೇಳ್ತಾನೆ. ಸುಮ್ಮನೆ ಹೇಳಿದೆ ಅಷ್ಟೇ, ಜೋಕ್ ಆಗಿ ತಗೋ, ಸೀರಿಯಸ್ ಆಗಿ ಹೇಳಿಲ್ಲ, ತುಂಬ thanks ನಿನಗೆ, ನಾನೇ thanks ಹೇಳಬೇಕು, because ನೀನು ನನ್ನನ್ನು ಹೆಲ್ಪ್ ಮಾಡಿ ಕಾಪಾಡಿದ್ಯಾ, ಇಲ್ಲಾಂದರೆ ಏನಾಗ್ತಿತ್ತು ಏನು, ಸರಿ ಆಯಿತು ಬಾ ನಿನಗೆ ಡ್ರಾಪ್ ಮಾಡಿಸ್ತೀನಿ, ನಾನೇನೆ ಕ್ಯಾಬ್ ಬುಕ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಮಲ್ಲಿನೇ ಆಟೋವನ್ನು ಬುಕ್ ಮಾಡ್ತಾಳೆ. ಕ್ಯಾಬ್ ಬುಕ್ ಮಾಡೋದಿಲ್ಲ, ಆಟೋ ಬುಕ್ ಮಾಡಿದೆ. ಇಲ್ಲಿ ಸುನೀಲ ಮತ್ತು ಮಲ್ಲಿ ಜೊತೆಯಾಗಿ ಕುತ್ಕೊಂಡು ಹೋಗ್ತಿದ್ರೆ ಈ ಕಡೆ ಮಲ್ಲಿನ ನೋಡಿದ್ದೆ ಅಲ್ಲೇ ಕಳೆದು ಹೋಗ್ತಿದ್ದಾನೆ ಸುನೀಲ. ತದನಂತರ ಇಲ್ಲಿ ಮಲ್ಲಿ ಆತನನ್ನು ಹಾಸ್ಟೆಲ್ಗೆ ಡ್ರಾಪ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಮಾಡ್ತಿದ್ದಾಗೆ ಈ ಕಡೆ ಸುನೀಲ, ಅಬ್ಬಾ ಸದ್ಯ ಇಷ್ಟು ದಿನ ಪ್ರಯತ್ನಕ್ಕೆ ಒಂದು ಒಳ್ಳೇದಾಯಿತು, ಜೊತೆಲಿ ಕುತ್ಕೊಂಡು ಬರೋ ಯೋಗ ಸಿಕ್ತಲ್ಲ ನನಗೆ ಅಂತ ಹೇಳಿ ಸುನೀಲ ಫುಲ್ ಖುಷಿಯಾಗಿದ್ರೆ ಆಗ ಜೈದೇವ್ ಸುನೀಲ್ ಹಂಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಏನಪ್ಪಾ ಹೇಗಿದ್ಯಾ, ನಿನ್ನ ಆಂಟಿನ ಹೊಲಿಸ್ಕೊಂಡ್ಯಾ, ರೌಡಿಗಳು ಬಂದಿದ್ರಲ್ವ, ಹೇಗಿತ್ತು ಹೊಡೆದಾಟ ಬಡ್ದಾಟ, ಸೇಫ್ ಮಾಡಿದ್ಯಾ, ನಿಮ್ಮ ಆಂಟಿ ಹೊಲಿಸ್ಕೊಂಡು ಒಲಿದ್ರಾ ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಸರ್ ನಿಮ್ಗೆ ಹೆಂಗೆ ಗೊತ್ತು ರೌಡಿಗಳು ಬಂದಿದ್ದು ಅಂತ ಸುನೀಲ ಕೇಳ್ತಿದ್ದಾನೆ. ಹೆಂಗೆ ಗೊತ್ತು ಅಂತ ಹೇಳಿದ್ರೆ ನಿನ್ನ ಕೈಲಿ ಆಗಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ನಾನೇ ನಂದೇ ದಾಟಿಯಲ್ಲಿ ರೌಡಿಗಳನ್ನ ಬಿಟ್ಟಿದ್ದು, ಈಗ ಕೆಲಸ ವರ್ಕೌಟ್ ಆಗುತ್ತೆ, ನಿನ್ನ ಕೆಲಸ ಸುಲಭ ಆಗಿದೆ, ಹೋಗು ಕೆಲಸನ ಮುಂದುವರಿಸು ಅಂತ ಹೇಳ್ತಿದ್ದಾರೆ. ಏನು ಸರ್ ನೀವು ಸೂಪರ್ ಸರ್, ಅಲ್ಲೇ ಕೂತಲ್ಲೇ ಏನು ಸರ್ ನಿಮ್ಮದು ಚ ಕರಾಮತ್ತು ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ, ಸೂಪರ್ ಸರ್, ನಿನ್ನ ಮುಂದೆ ನಾನು ನೋಡ್ಕೋತೀನಿ, ನೀವೇನು ಯೋಚನೆ ಮಾಡಬೇಡಿ ಸರ್ ಅಂತ ಸುನೀಲ ಕೂಡ ಹೇಳ್ತಿದ್ದಾರೆ. ಈ ಕಡೆ ಜೈದೇವ ಮಲ್ಲಿ ಮಲ್ಲಿ ಇನ್ನು ಮುಂದೆ ನನ್ನ ಆಟ ಏನೋ ನಡೆಯೋದಿಲ್ಲ, ನನಗೆ ಟಕ್ಕರ್ ಕೊಡ್ತೀಯ ಅಲ್ವಾ, ನೋಡ್ತಾ ಇರು ನಿನ್ನನ್ನು ಹೇಗೆ ನೆಮ್ಮದಿ ಹಾಳು ಮಾಡ್ತೀನಿ ಅಂತ. ಮಲ್ಲಿ ಅಲ್ಲ, ನಿನಗೆ ಹೊಸ ಹೆಸರು ಆಂಟಿ, ಆಂಟಿ ಮರ್ಯಾದೆ ಹರಾಜಾಗ್ಬಿಡ್ಬೇಕು ಸಮಾಜದಲ್ಲಿ, ಆ ರೀತಿ ಮಾಡ್ತೀನಿ. ಆ ಸುನೀಲಲ್ಲಿ ಪ್ರೀತಿ ಬಲೆಯಲ್ಲಿ ಬೀಳು, ಬೀಳ್ತಿದ್ದಾಗೆ ನೋಡು ನಿನ್ನ ಮರ್ಯಾದೆ ಹೇಗೆ ಹರಾಜು ಹಾಕ್ತೀನಿ ಅಂತ. ಎಲ್ಲ ಜನಗಳು ನಿನ್ನ ಚೀತು ಅಂತ ಹೇಳಬೇಕು, ಆ ರೀತಿ ಪೋಷಣೆ ಮಾಡ್ತೀನಿ ನಿನ್ನ. ನಮ್ಮ ಸಮಾಜ ಹೇಗೆ ಅಂತ ಗೊತ್ತಾ? ಖಾಲಿ ಪೇಪರ್ ಇರುತ್ತೆ, ಹೆಣ್ಮಗಳು ಆ ಮರ್ಯಾದೆ ಅಂತ ಬಂದ ತಕ್ಷಣ ಖಾಲಿ ಹಾಳೆಯಲ್ಲಿ ಏನು ಬೇಕಿದ್ರೂ ಗೀಚ್ಬೋದು, ಎಲ್ಲವನ್ನ ಕೂಡ ನಂಬ್ಕೊಂಡ್ಬಿಡುತ್ತೆ. ಅಂತ ಸಮಾಜದಲ್ಲಿ ಇದ್ದೀವಿ ನಾವು. ನೋಡ್ತಾ ಇರು ನಿನ್ನ ಮರ್ಯಾದೆನ ಹೇಗೆ ಹರಾಜು ಹಾಕ್ತೀನಿ ಅಂತ. ತಲೆ ಎತ್ತು ತಿರುಗಬಾರ್ದು, ನೀನು ತಪ್ಪೆ ಮಾಡದೇ ಇದ್ರು ನಿನ್ನ ಎಲ್ಲರೂ ಕೂಡ ಏನಿದು ಇಂಥವಳ ಹಾಗೆ ಹಿಂಗೆ ಅಂತ ಹೇಳಬೇಕು. ಅಂತ ಒಂದು ಹೆಸರು, ಕೆಟ್ಟ ಹೆಸರನ್ನ ನಿನಗೆ ಬರುವ ಹಾಗೆ ಮಾಡ್ತೀನಿ, ಜೈದೇವ್ ಅಂದರೆ ಕಡಿಮೆನಾ ಅಂತ ಹೇಳಿ ಜೈದೇವ್ ತನ್ನನ್ನು ತಾನೇ ನೆಚ್ಕೊಂಡು ಮಾತನಾಡ್ತಿದ್ದಾರೆ. ಆತ ಕಡೆ ಭೂಮಿ ತನ್ನ ಮಕ್ಕಳು ಜೊತೆಯಾಗಿ ಸೇರಿಕೊಂಡು ಡಿಟೆಕ್ಟಿವ್ ಆಗಿ ಇತ್ಕೊಂಡು ಪೊಲೀಸ್ ಅವರ ಹೆಲ್ಪ್ ತಗೊಂಡು ಕಳ್ಳರು ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ತನ್ನ ಗಂಡನ ಕಾರನ್ನು ಮತ್ತೆ ವಾಪಸ್ ಕೊಡಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಭೂಮಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಅವರು ನಾವು ಪ್ರಯತ್ನ ಪಡ್ತಿದ್ದೀವಿ ಅಂದಾಗ ನೀವು ಹೇಗೆ ಕಂಡು ಹಿಡಿತೀರಾ ಅನ್ನೋ ಎಲ್ಲವನ್ನ ಕೂಡ ಟಿಪ್ಸನ್ನು ತಗೋತಾರೆ. ಅದೇ ರೀತಿಯಾಗಿ ಮಕ್ಕಳು ಜೊತೆ ಸೇರಿಕೊಂಡು ಹಾಗೆ ಕಾಂತ ಅಂಕಲ್ ಜೊತೆ ಕೂಡ ಸೇರ್ಕೋತಾರೆ ಭೂಮಿ. ಈ ಕಡೆ ಕಾಂತ ಅಂಕಲ್ ಒಳ್ಳೆಯವರಾಗಿದ್ದಾರೆ ಅನ್ನೋ ಕೂಡ ವಿಷಯ ಗೊತ್ತಾಗುತ್ತೆ ಭೂಮಿಗೆ. ಹಾಗಾಗಿ ಕಾಂತ ಅವರ ಸಹಾಯವನ್ನ ತಗೊಂಡಿದ್ದೆ ಮಕ್ಕಳು ಜೊತೆ ಹೋಗಿ ಎಲ್ಲಿ ಆ ಒಂದು ಕಾರ್ಗಳನ್ನ ಡೀಲ್ ಮಾಡ್ತಾರೋ ಆ ಒಂದು ಗೋಡೌನ್ಗೆ ಹೋಗಿದ್ದಾರೆ. ಹೋಗಿದ್ದೆ ರೌಡಿಗಳು ಅಲ್ಲೇ ಇರ್ತಾರೆ, ಗೌತಮ್ ಕಾರ್ ಕೂಡ ಇರತ್ತೆ. ನೋಡಿದ್ದೆ ಶಾಕ್ ಆಗುತ್ತೆ. ಖಾರದ ಪುಡಿನ ರೌಡಿಗಳ ಒಂದು ಮುಖಕ್ಕೆ ಎರಚ್ತಾರೆ. ಎರಚದೆ ಆ ಒಂದು ಕಾರಲ್ಲಿ ಕುಳಿತುಕೋತಾಳೆ ಭೂಮಿ. ಆ ರೌಡಿಗಳಿಗೆ ಸರಿಯಾಗಿ ಮಕ್ಕರ್ ಮಾಡಿ ಚಳ್ಳೆ ಹಣ್ಣನ್ನು ತಿನ್ನಿಸಿ ಮಕ್ಕಳು ಕಾಂತವರ ಜೊತೆಯಲ್ಲಿ ಭೂಮಿ ಕಾರನ್ನು ಅಲ್ಲಿಂದ ತಗೊಂಡು ಮತ್ತೆ ವಾಪಸ್ ವಟಾರಕ್ಕೆ ಬಂದೇ ಬಿಟ್ಟಿದ್ದಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಇಬ್ರು ಮಕ್ಕಳು ಆಕಾಶ್ ಮತ್ತು ಮಿಂಚು ಹೋಗಿದ್ದೆ ಗೌತಮ್ ಹತ್ರ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಕರೆದುಕೊಂಡು ಕಣ್ಮುಚ್ಚಿ ಕರ್ಕೊಂಡು ಬರ್ತಾರೆ. ಕಣ್ಣನ್ನು ತೆರೀತಿದ್ದಾಗೇನೆ ವಟಾರದಲ್ಲಿ ಗೌತಮ್ ಕಾರ್ ಇರತ್ತೆ. ಗೌತಮ್ಗೆ ಕಾರ್ ನೋಡಿದ್ದೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ನನ್ನ ಕಾರ್ ವಾಪಸ್ ಬಂದಿದೆ, ಪೊಲೀಸವರು ತಗೊಂಡು ಬಂದು ಕೊಟ್ರ ಅಂತ ಕೇಳ್ತಿದ್ದಾರೆ. ಇಲ್ಲ ಇಲ್ಲ, ಭೂಮಿ ಮೇಡಮ್ ತಗೊಂಡು ಬಂದಿದ್ದು ಅಂತ ಹೇಳಿ ಮಿಂಚು ಹೇಳ್ತಿದ್ದಾಗೆ ಭೂಮಿಯನ್ನ ನೋಡಿದ್ದೆ ಗೌತಮ್ ಕಳೆದು ಹೋಗ್ತಿದ್ದಾರೆ, thanks ಹೇಳ್ತಿದ್ದಾರೆ. ತದನಂತರ ಅದೇ ದಿನ ಮೇಸ್ಟ್ರು ಕೂಡ ವಟಾರಕ್ಕೆ ಬಂದಿದ್ದಾರೆ. ಈ ಕಡೆ ಗುಂಡು ಆಕಾಶ ಹೋಗಿದೆ ಅಮ್ಮನನ್ನ ಕರೆದು ನಾನು ಬೋಳ ತಾತ ಅಂತ ಹೇಳ್ತಿದ್ನಲ್ವ, ಇವರೇ ಅವರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತಿದ್ದಾರೆ. ಈ ಕಡೆ ಭೂಮಿ ಅಪ್ಪನನ್ನ ನೋಡಿ ಅಪ್ಪ ಮಗಳನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಕೊನೆಗೂ ತನ್ನ ಮೊಮ್ಮಗ ಆಕಾಶ್ ಅನ್ನೋದು ಮೇಸ್ಟ್ರಿಗೆ ಗೊತ್ತಾಗುತ್ತೆ. ಜೊತೆಗೆ ಭೂಮಿಯ ಜೊತೆ ಮಾತಾಡಿ ಯಾಕೆ ಏನು ಅನ್ನೋ ವಿಷಯವನ್ನ ತಿಳ್ಕೊಂಡು ಗೌತಮ್ ನಿನ್ಗೋಸ್ಕರ ಎಷ್ಟೆಲ್ಲ ಪರಿತಪಿಸಿ ಕಷ್ಟಪಟ್ಟಿದ್ದಾನೆ, ಮುಂದೆ ಆತನಿಗೆ ಅದೇ ಕಷ್ಟವನ್ನ ಕೊಡಬೇಡ ಮಗಳೇ, ದಯವಿಟ್ಟು ಅವನ ಜೊತೆ ಒಂದಾಗು, ಇನ್ಮುಂದೆನಾದರೂ ನಿನ್ನ ಹೊಸ ಬದುಕನ್ನು ಶುರು ಮಾಡು ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಭೂಮಿ ಕೂಡ ಯೋಚನೆ ಮಾಡಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ತನ್ನ ಗೌತಮ್ನನ್ನ ಬಿಟ್ಟು ಇರಬಾರ್ದು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಭೇಟಿ ಮಾಡಬೇಕು ಅಂತ ಗೌತಮ್ನನ್ನ ಒಂದು ಜಾಗಕ್ಕೆ ಕರೆಸ್ಕೋತಾರೆ. ತನ್ನಿಂದ ಆದಂತಹ ಎಲ್ಲ ತಪ್ಪುಗಳಿಗೂ ಕೂಡ ಕನ್ಫೆಸ್ಟ್ ಮಾಡಿಕೊಂಡಿದ್ದೆ ಗೌತಮನ ಮುಂದೆ ನಿಜಕ್ಕೂ ಭೂಮಿ ಮಂಡಿ ಊರಿ ನನ್ನನ್ನು ಕ್ಷಮಿಸಿ ಅಂತ ಹೇಳಿ, ಇನ್ನು ಮುಂದೆ ನಾನು ನೀವು ಜೊತೆಯಾಗಿರೋಣ, ಇನ್ನು ಮುಂದೆ ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ನಾನು ಎಂದೂ ಕೂಡ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಇನ್ನು ಮುಂದೆ ಯಾವತ್ತೂ ಕೂಡ ನಿಮ್ಮ ಜೊತೆ ಜೊತೆಯಾಗೆ ಇರ್ತೀನಿ ಅಂತ ಹೇಳ್ತಾರೆ. ಇದನ್ನು ನೋಡಿದ ನಿಜಕ್ಕೂ ಗೌತಮ್ಗೆ ತುಂಬ ಖುಷಿ ಆಗ್ಬಿಡತ್ತೆ. ಹೆಂಡತಿಯನ್ನು ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ನಾನು ಇಷ್ಟು ದಿನ ಕಾದಂತಹ ಗಳಿಗೆ ಬಂದೇ ಬಿಡ್ತು ಅಂತ ಕೊನೆಗೂ ಮಕ್ಕಳು, ಅಪ್ಪ ಅಮ್ಮ ಎಲ್ಲರೂ ಕೂಡ ಜೊತೆ ಆಗ್ತಿದ್ದಾರೆ. ಜೊತೆಗೆ ಮಿಂಚೂನೆ ಅವರ ಮಗಳು ಅನ್ನೋ ವಿಷಯ ಕೂಡ ಆದಷ್ಟು ಬೇಗ ಗೊತ್ತಾಗ್ತದೆ. ಆದರೆ ಇಲ್ಲಿ ಮಲ್ಲಿ ಮಾತ್ರ ಸುನೀಲನ ಪ್ರೀತಿಯ ಬಲೆಯಲ್ಲಿ ಬೀಳೋದ್ರ ಮುಖಾಂತರ ಈ ಕಡೆ ಜಯದೇವ್ ಗೆಲುವಿನ ಕೇಕಿಯನ್ನ ಹಾಕ್ತಿದ್ದಾರೆ. ಗೆಲುವಿನ ರಣ ಕೇಕಿಯನ್ನ ಹಾಕ್ತಿರ್ತಕ್ಕಂಥ ಜಯದೇವ್ ಮಲ್ಲಿಯ ಮರ್ಯಾದೆಯನ್ನ ತೆಗಿಬೇಕು ಅಂತ ವಠಾರಕ್ಕೆ ನುಗ್ಗಿ ಆಕೆಯ ಮರ್ಯಾದೆಯನ್ನ ಹರಾಜಾಕ್ಲಿಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದಿನ ಆಗತ್ತೆ ತಿಳ್ಕೊಬೇಕು.